ಅಣ್ಣನ ನೆನಪು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅಧ್ಯಾಯ ನಾಲ್ಕು ಪೆಂಡ್ಯುಲಮ್ ಬಾಲದ ನಾಯಿ ನಾನು ಮಿಡಲ್ ಸ್ಕೂಲ್ ನಾಲ್ಕನೇ ಕ್ಲಾಸಿಗೆ ಬರುವ ಹೊತ್ತಿಗೆ ಕನ್ನಡ ಪುಸ್ತಕಗಳನ್ನು ಓದುವ ಅಭ್ಯಾಸ ಕಾಯಿಲೆ ಎನ್ನುವಷ್ಟು ಬಲವಾಗಿ ಹಿಡಿದು ಬಿಟ್ಟಿತ್ತು ನಮ್ಮ ಮನೆಯಲ್ಲಿ ರಾಶಿ ರಾಶಿ ಪುಸ್ತಕಗಳಿದ್ದವು ಅಲ್ಲದೆ ಕನ್ನಡದ ಎಲ್ಲ ಲೇಖಕರ ಪುಸ್ತಕಗಳ ಗೌರವ ಪ್ರತಿಗಳು ಪ್ರಕಟವಾದ ಕೂಡಲೇ ಅಣ್ಣನ ಅವಗಾಹನೆಗಾಗಿ ಬರುತ್ತಿದ್ದವು ಅವನ್ನೆಲ್ಲ ಯಾವುದೋ ಏನೆಂದು ನೋಡದೆ ನಾನು ತಗೊಂಡು ಮನೆಯ ಯಾವುದೋ ಮೂಲೆಯಲ್ಲಿ ಓದುತ್ತಾ ಕುಳಿತು ಬಿಡುತ್ತಿದ್ದೆ ಇಹಪರದ ಪರಿವೇ ಇಲ್ಲದೆ ಓದುತ್ತಾ ಕುಳಿತಿರುತ್ತಿದ್ದ ನನ್ನನ್ನು ಅಮ್ಮ ಹುಡುಕಿ ಎಬ್ಬಿಸಿ ಊಟಕ್ಕೆ ಕಳಿಸುತ್ತಿದ್ದರು ಆಗೊಮ್ಮೆ ನನಗೆ ಕಾನೂರು ಹೆಗ್ಗಡೆ ಸಿಕ್ತು ಅದು ಕೂಡಲಿ ಚಿದ ಚಿದಂಬರಂ ಅವರ ಕಾವ್ಯಾಲಯ ಪ್ರಕಾಶನದಿಂದ ನಾಲ್ಕು ಭಾಗಗಳಲ್ಲಿ ಪ್ರಕಟವಾಗಿತ್ತು ಅದನ್ನು ಯಾರು ಬರೆದಿದ್ದು ಎಂದೂ ಸಹ ತಿಳಿಯದೆ ನಾನು ಓದತೊಡಗಿದೆ ನಾನು ಆವರೆಗೂ ನಮ್ಮೂರ ಕುಪ್ಪಳಿಯನ್ನು ನೋಡಿರಲಿಲ್ಲ ಆದರೂ ಅದನ್ನು ಓದುತ್ತಾ ಹೋದಂತೆ ನನಗೆ ಏನೋ ಒಂದು ಆತ್ಮೀಯ ಪರಿಚಿತ ಪ್ರಪಂಚ ಹೊಕ್ಕಂತೆನಿಸಿತು ಅದರ ಕೊನೆಯ ಭಾಗ ಸಿಕ್ಕದೆ ಚಡಪಡಿಸಿ ಮನೆಯೊಳಗಿದ್ದ ಪುಸ್ತಕಗಳನ್ನೆಲ್ಲ ಅಡಿಮೇಲು ಮಾಡುತ್ತಿದ್ದಾಗ ಅಮ್ಮ ನನಗೆ ಅದನ್ನು ನಿಮ್ಮಣ್ಣನೇ ಬರೆದಿದ್ದು ಕಣೋ ಎಂದು ಹೇಳಿದರು ನನಗಾಗ ಕಾಲ್ಪನಿಕ ಕತೆ ನಿಜವಾದ ಸಂಗತಿ ಇವಕ್ಕೆಲ್ಲ ವ್ಯತ್ಯಾಸ ಗೊತ್ತಿರಲಿಲ್ಲ ಪ್ರತಿಯೊಂದು ಕತೆ ಕಾದಂಬರಿಯು ಎಲ್ಲೋ ಯಾರಿಗೋ ಸಂಭವಿಸಿದ ವಾಸ್ತವ ಘಟನೆಯ ಘಟನೆಯೇ ಸರಿ ಎಂದು ದೃಢವಾಗಿ ಅನ್ನಿಸ್ತಿತ್ತು ಅಣ್ಣ ಕಾನೂರು ಹೆಗ್ಗಡತಿಯಲ್ಲಿ ಬರೆದ ಶಿಕಾರಿಯ ವೃತ್ತಾಂತಗಳು ಅಲ್ಲಿ ಬರುವ ಬೇಟೆ ನಾಯಿಗಳ ಒಣನೆಗಳು ಇವನ್ನೆಲ್ಲ ನೋಡಿ ನನಗಾದ ರೋಮಾಂಚನವನ್ನು ಯಾವತ್ತಿಗೂ ಚೆನ್ನಾಗಿ ಜ್ಞಾಪಿಸಿಕೊಳ್ಳಬಲ್ಲೆ ಅಣ್ಣ ನಮಗೆಲ್ಲ ಮಲಗುವಾಗ ಏನಾದರೂ ಕತೆ ಹೇಳುತ್ತಿದ್ರು ನಾನು ಕಾನೂರು ಹೆಗ್ಗಡತಿ ಓದಿದ ಮೇಲೆ ನಮಗೆ ಕುಪ್ಪಳಿ ಕತೆ ಹೇಳಿ ಎಂದು ಅಣ್ಣನನ್ನು ಪೀಡಿಸತೊಡಗಿದೆವು ಪ್ರತಿದಿನವೂ ಕತೆ ಹೇಳುವ ಮೊದಲು ಚೈತ್ರನಿಗೂ ನನಗೂ ಜಗಳ ಅಣ್ಣ ಯಾರ ಕಡೆ ತಿರುಗಿಕೊಂಡು ಕತೆಗೆ ಹೇಳಬೇಕು ಎನ್ನುವುದರ ಬಗ್ಗೆ ಅಂತೂ ಯಾರ ಕಡೆಗೂ ತಿರುಗಿಕೊಂಡು ಕತೆ ಶುರು ಮಾಡುತ್ತಿದ್ರು ಯಾರ ಕಡೆಗೋ ತಿರುಗಿಕೊಂಡು ಕತೆ ಶುರು ಮಾಡುತ್ತಿದ್ರು ಕತೆ ಕೇಳುವ ಕುತೂಹಲದಲ್ಲಿ ಜಗಳ ಅಡಗಿ ಹೋಗುತ್ತಿತ್ತು ಅಣ್ಣನಿಗೆ ಕತೆ ಹೇಳುವುದಕ್ಕಿಂತ ಹೆಚ್ಚಾಗಿ ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಕತೆ ಮುಂದುವರಿಸುವುದು ಬಹಳ ತ್ರಾಸಾದಾಯಕವಾಗುತ್ತಿತ್ತು ಕುಪ್ಪಳ್ಳಿಯಲ್ಲಿ ಸಾಕಿದ್ದ ಧೀರ ಗಂಭೀರ ಶಿಕಾರಿ ನಾಯಿಗಳು ಅವುಗಳ ಒಳಗೂಡಿ ಅವುಗಳ ಒಡಗೂಡಿ ಅಣ್ಣ ಮತ್ತು ಪುಟ್ಟಣ್ಣ ಇಬ್ಬರೂ ಮಾಡಿದ ಅನೇಕ ಶಿಕಾರಿಯನ್ನು ಕೇಳುತ್ತಾ ನಮಗೆ ನಾವು ನಾಯಿಗಳನ್ನು ಸಾಕಿಲ್ಲುವುದರ ಬಗ್ಗೆ ತುಂಬ ಬೇಸರ ಶುರುವಾಯಿತು ಅವತ್ತಿನಿಂದ ನಾವು ನಾಯಿ ಸಾಕೋಣ ಎಂದು ಅಣ್ಣನನ್ನು ಸತತವಾಗಿ ಪೀಡಿಸಲು ಶುರು ಮಾಡಿದೆವು ನಮ್ಮ ನಾಯಿ ಸಾಕಬೇಕೆನ್ನುವ ಹಂಬಲವನ್ನೇನೋ ಅಣ್ಣ ಸಹಾನುಭೂತಿಯುತವಾಗೇ ಪರಿಶೀಲಿಸಿದರು ಬಹುಶಃ ಅವರಿಗೂ ಆಸೆ ಇತ್ತೋ ಏನೋ ಆದರೆ ಮೈಸೂರಿನಲ್ಲಿ ಕಾಡು ಇಲ್ಲ ತೋಟ ಗದ್ದೆಗಳ ವಿಸ್ತಾರ ಬಯಲೂ ಇಲ್ಲ ಇಲ್ಲಿ ನಾವು ನಾಯಿ ಸಾಕಿದರೆ ಅವು ಬೀದಿ ನಾಯಿಗಳ ತರ ತಿರುಗಿಕೊಂಡಿದ್ದು ಹಾಳಾಗಿ ಹೋಗುತ್ತವೆ ಎಂದು ನಿರಾಕರಿಸಿದರು ನಮಗೆ ನಾಯಿ ಸಾಕಲಾಗದ ಹಾಳೂರೆಂದು ಮೈಸೂರಿನ ಬಗ್ಗೆ ಬೇಜಾರಾಯಿತು ನಮ್ಮ ಮನೆ ಹತ್ತಿರ ಸಿ ಕೆ ರಾಮ ಎಂಬ ನಮ್ಮ ಓರ್ಗೆಯ ಹುಡುಗ ಇದ್ದ ಅವನ ತಂದೆ ಸ್ಯಾನಿಟೋರಿಯಂ ಆಸ್ಪತ್ರೆಯಲ್ಲಿ ವಾರ್ಡ್ ಬಾಯ್ ಕೆಲಸ ಮಾಡಿಕೊಂಡಿದ್ದರು ನಮ್ಮ ಮನೆ ಸುತ್ತಮುತ್ತ ಬರೀ ಬ್ರಾಹ್ಮಣರ ಮನೆಗಳು ಒಬ್ಬರೂ ನಾಯಿ ಸಾಕಿರಲಿಲ್ಲ ಆದರೆ ಸಿ ಕೆ ರಾಮನ ಮನೆಯಲ್ಲಿ ಒಂದು ಕಂತ್ರಿ ನಾಯಿ ಇತ್ತು ಅದು ಯಾವತ್ತಾದರೂ ಮರಿ ಹಾಕಿದರೆ ಒಂದು ಮರಿಯನ್ನು ನಮಗೆ ಕೊಡುತ್ತೇನೆಂದು ಅವನು ಆಶ್ವಾಸನೆ ಕೊಟ್ಟ ಆದರೆ ಅಣ್ಣನಿಗೆ ಈ ವಿಚಾರತಿ ಹೇಳಿದಾಗ ಅಣ್ಣ ಮಾತ್ರ ಅವೆಲ್ಲ ಕಂತ್ರಿ ನಾಯಿಗಳು ಅವನ್ನೆಲ್ಲ ಮನೆಯೊಳಗೆ ತಂದಿರಿ ಎಂದು ಹೆದರಿಸಿದರು ನಾವು ಸಿ ಕೆ ರಾಮನ ಹತ್ತಿರ ಕಂತ್ರಿ ನಾಯಿ ಸಾಕೋದ್ರ ಬಗ್ಗೆ ಅಣ್ಣ ಎತ್ತಿರುವ ತಕರಾರನ್ನು ವಿವರಿಸಿದೆವು ನಮಗೆ ಕಂತ್ರಿ ನಾಯಿಗೂ ಜಾತಿ ನಾಯಿಗೂ ಏನು ವ್ಯತ್ಯಾಸವೆಂದು ಸರಿಯಾಗಿ ಗೊತ್ತಿರಲಿಲ್ಲ ನಾವು ಸೀಕೆ ರಾಮನ ನಾಯಿ ಜಾತಿಯೋ ಕಂತ್ರಿಯೋ ತಿಳಿಯಲು ನಮ್ಮ ಇನ್ನೊಬ್ಬ ಮಿತ್ರನಾದ ಬೀವಿ ಹತ್ತಿರ ಸಲಹೆ ಕೇಳಿದೆವು ಬಿ ಜಾತಿ ನಾಯಿಗೂ ಕಂತ್ರಿ ನಾಯಿಗೂ ವ್ಯತ್ಯಾಸ ತಿಳಿಯಲು ಸುಲಭೋಪಾಯ ಒಂದು ಹೇಳಿದ ಅದೇನಂದ್ರೆ ಜಾತಿ ನಾಯಿ ಕಿವಿಗಳನ್ನು ಹಿಡಿದು ಎತ್ತಿದರೆ ಅದು ಕೂಗುವುದಿಲ್ಲವೆಂದೂ ಕಂತ್ರಿ ಕೂಗಿಕೊಳ್ಳುತ್ತದೆ ಕೂಗಿಕೊಳ್ಳುತ್ತದೆಂದೂ ಹೇಳಿದ ಅಷ್ಟಲ್ಲದೆ ಕಂತ್ರಿ ನಾಯಿಗಳ ಬಾಲ ಕತ್ತರಿಸಿ ಅವುಗಳನ್ನು ಸುಲಭವಾಗಿ ಜಾತಿ ನಾಯಿಗಳಾಗಿ ಪರಿವರ್ತಿಸಬಹುದೆಂದೂ ಹೇಳಿದ ರೈಲ್ವೆ ಕ್ವಾರ್ಟರ್ಸ್ ಕ್ವಾರ್ಟ್ರಸ್ನಲ್ಲಿ ವಾಸವಾಗಿದ್ದ ಅವರ ಚಿಕ್ಕಪ್ಪ ದಿನಾ ಸಂಜೆ ಮಂಡುಬಾಲದ ಜಾತಿ ನಾಯಿಯೊಂದನ್ನು ವಾಕಿಂಗ್ ಕರೆದುಕೊಂಡು ಹೋಗುತ್ತಿದ್ದುದು ನಾವೂ ನೋಡಿದ್ದೆವು ಆದ್ದರಿಂದ ಕಂತ್ರಿ ನಾಯಿಯನ್ನು ಜಾತಿ ನಾಯಿ ಮಾಡಲು ಬಿವಿ ಸೂಚಿಸಿದ ಮಾರ್ಗ ಸರಿ ಎಂದೇ ಗಮ್ ನಮಗನಿಸಿತು ಸೀಕೆ ರಾಮನ ಆಗಲೇ ಸಾಕಷ್ಟು ದೊಡ್ಡದಿದ್ದುದರಿಂದ ಅದರ ಕಿವಿ ಹಿಡಿದೆತ್ತಿ ಅದು ಜಾತಿಯೋ ಕಂತ್ರಿಯೋ ಎಂದು ಪರೀಕ್ಷಿಸುವಷ್ಟು ಶಕ್ತಿ ನಮಗಿರಲಿಲ್ಲ ಆದ್ದರಿಂದ ನಮಗೆ ಇನ್ನುಳಿದಿದ್ದ ಮಾರ್ಗ ಒಂದೇ ಅದರ ಬಾಲ ಕತ್ತರಿಸಿ ಅದನ್ನು ಜಾತಿ ನಾಯಿಯನ್ನಾಗಿ ಪರಿವರ್ತಿಸುವುದು ಒಂದು ಭಾನುವಾರ ಸೀಕೆ ರಾಮ ಅದನ್ನು ನಮ್ಮ ಮನೆಗೆ ಕುತ್ತಿಗೆ ಹಗ್ಗ ಕಟ್ಟಿ ಹೇಳ್ಕೊಂಡು ಬಂದ ಅಣ್ಣ ಅಮ್ಮ ಎಲ್ಲ ಊಟ ಮಾಡಿ ಮಲಗಿದ್ರು ರಾಮನ ನಾಯಿಯ ಬಾಲ ಕತ್ತರಿಸಿ ಅದನ್ನು ಮತಾಂತರಗೊಳಿಸಲು ಅದು ಅದೇ ಒಳ್ಳೆಯ ಸಮಯವೆಂದು ನಾವು ತೀರ್ಮಾನಿಸಿದ್ದೆವು ಆದರೆ ನಮ್ಮ ನಿರ್ಣಯ ಕೃತಿಗಿಳಿಸಲು ಕೃತಿಗಿಳಿಸಲು ಹೊರಟಾಗ ನಮಗೆ ಅನೇಕ ಸಂದೇಹಗಳು ತಲೆದೋರಿದವು ಮೊದಲನೇದಾಗಿ ಅದರ ಬಾಲ ಕತ್ತರಿಸುವುದು ಹೇಗೆನ್ನುವುದೇ ತೋಚಲಿಲ್ಲ ಅದನ್ನು ಬ್ಲೇಡಿನಲ್ಲಿ ಕೊಯ್ಯಬೇಕು ಕತ್ತರಿಯಲ್ಲಿ ಕತ್ತರಿಸುವುದು ತಿಳಿಯದೇ ಹೋಯಿತು ಅಷ್ಟು ದಪ್ಪ ಇರುವ ಅದರ ಬಾಲ ನಮ್ಮಂಥ ಚಿಕ್ಕ ಹುಡುಗರ ಕೈಲಿ ಕತ್ತರಿಸುವುದು ಕಷ್ಟವೆನಿಸಿತು ಎರಡನೇ ಸಂದೇಹ ಎಂದರೆ ಸುಮಾರು ಅರ್ಧ ಮಾರು ಇರುವ ಬಾಲವನ್ನು ಎಲ್ಲಿ ಕತ್ತರಿಸುವುದು ತುಂಬ ಹೊತ್ತು ಸಮಾಲೋಚನೆ ಮಾಡಿ ಅನಂತರ ಅದಕ್ಕೂ ಬಿವಿಯನ್ನೇ ಕೇಳಬೇಕೆಂದು ನಿರ್ಧರಿಸಿ ಅವತ್ತು ರಾಮನ ನಾಯಿಯ ಮತಾಂತರವನ್ನು ಮುಂದೂಡಿದರು ನಮಗಿಂತ ಒಂದೆರಡು ವರ್ಷಕ್ಕೆ ಹಿರಿಯನವನಾದ ಬಿವಿಗೆ ನಮ್ಮ ಅನುಮಾನಗಳನ್ನು ಹೇಳಿದಾಗ ನಮ್ಮ ಸಮಸ್ಯೆಗಳನ್ನು ತೀರಾ ಕ್ಷುಲ್ಲಕವಾಗಿ ಪರಿಗಣಿಸಿ ಅವನ ಚಿಕ್ಕಪ್ಪನ ಮನೆಯ ಜಾತಿ ನಾಯಿ ಬಾಲ ಕಟ್ ಮಾಡಿದ್ದನ್ನು ಅವನು ನೋಡಿ ನೋಡಿರುವುದರಿಂದ ತಾನೇ ಬಂದು ಸೀಕೆ ರಾಮನ ನಾಯಿ ಬಾಲ ಕಟ್ ಮಾಡಿ ಕೊಡುತ್ತೇನೆಂದು ಹೇಳಿದ ರಾಮನ ತಾಯಿ ಮಹಾಗಯ್ಯಾಳಿ ಹೆಂಗಸಾದ್ದರಿಂದ ಅದನ್ನು ಮತ್ತೆ ನಮ್ಮ ಮನೆಗೆ ಕರೆತರಬೇಕೆಂದೂ ಹೇಳಿದ ಭಾನುವಾರ ಬಿವಿ ಬಂದ ನಮ್ಮ ಮನೆ ಹಿಂಭಾಗದಲ್ಲಿ ಗಲ್ಲಿ ಕಡೆಗೆ ಒಂದು ಚಿಕ್ಕ ಬಾಗಿಲಿತ್ತು ಒಂಟಿಕೊಪ್ಪಲಿನ ಎಲ್ಲ ಹಳೆ ಮನೆಗಳಲ್ಲೂ ಮನೆ ಹಿಂಭಾಗದಲ್ಲಿ ಹಿಂಭಾಗದಲ್ಲಿ ಗಲ್ಲಿ ಕಡೆಗೆ ಚಿಕ್ಕ ಬಾಗಿಲಿರುವುದನ್ನು ನೋಡಬಹುದು ಅವೆಲ್ಲ ಮಲ ಸಾಗಿಸುವ ಜಾಡಮಾಲಿಗಳು ಮುಂಭಾಗದಲ್ಲಿ ಓಡಾಡದೆ ಹಿಂದಿನಿಂದಲೇ ತಿರುಗಾಡಲೆಂದು ಮಾಡಿದ ಬಾಗಿಲುಗಳು ನಾವು ಚಿಕ್ಕವರಿದ್ದಾಗ ಅಪ್ಪ ಅಮ್ಮನ ಕಣ್ಣಿಗೆ ಬೀಳದಂತೆ ಕದ್ದು ಓಡಾಡಲು ಯಾವಾಗಲೂ ಆ ಬಾಗಿಲನ್ನೇ ಉಪಯೋಗಿಸುತ್ತಿದ್ದವು ಸೀತಾರಾಮ ಅಲ್ಲಿಗೆ ನಾಯಿ ಕರೆದುಕೊಂಡು ಬಂದ ಗಲ್ಲಿಯ ಓಣಿಯ ಮೇಲೆ ಬಂದು ಒಂದು ನಲ್ಲಿ ಪೈಪು ಹಾಕಿದ್ದರು ಬೀವಿ ಬಂದವನೇ ನಮ್ಮ ಹತ್ತಿರ ಕತ್ತಿ ಇಸ್ಕೊಂಡು ನಾಯಿಯ ಬಾಲವನ್ನು ಆ ಪೈಪಿನ ಮೇಲೆ ಇಟ್ಟುಕೊಂಡು ಕಡದೇ ಬಿಟ್ಟ ಆವರೆಗೂ ನಮ್ಮೊಡನೆ ಬಾಲವಲ್ಲಾಡಿಸುತ್ತಾ ವಿಶ್ವಾಸದಿಂದ ಇದ್ದ ನಾಯಿ ಬಾಲಕ್ಕೆ ಏಟು ಬೀಳುತ್ತಲು ಕೋಪ ಆವೇಶದಿಂದ ನಮ್ಮ ಮೇಲೆ ಹಾರಿ ಕಚ್ಚಲು ಬಂದಿದ್ದಲ್ಲದೆ ಬಾಲದ ನೋವಿಗೆ ಆರ್ತನಾದ ಮಾಡುತ್ತಾ ಗಲ್ಲಿ ಬಾಗಿಲಿನಿಂದ ಮನೆಯೊಳಗೆ ನುಗ್ಗಿ ಹತ್ತಿರದಲ್ಲೇ ಇದ್ದ ಬಚ್ಚಲು ಮನೆಯೊಳಗೆ ಒಲೆಯೊಳಗೆ ಹೊಕ್ಕು ಕುಳಿತುಬಿಡ್ತು ಒಲೆಯೊಳಗೆ ಬರೀ ಬೂದಿ ಇದ್ದುದರಿಂದ ಅದಕ್ಕೇನೂ ಆಗಲಿಲ್ಲ ನಮ್ಮದು ಎಷ್ಟೊಂದು ಮಂಡುಕತಿ ಎಂದರೆ ಅದರ ಬಾಲ ತುಂಡಾಗುವುದಿರಲಿ ಅದರ ಬಾಲಕ್ಕೆ ಗಾಯ ಸಹ ಆಗಲಿಲ್ಲ ಮನೆ ಹಿಂದುಗಡೆ ನಾಯಿಯ ಕಿರಿಚಾಟ ಕೇಳಿ ಅಣ್ಣ ಅಮ್ಮ ಎಲ್ಲ ಎದ್ದು ಓಡ್ ಬಂದರು ಮನೆಯಲ್ಲಿನ ದೊಡ್ಡವರೆಲ್ಲ ಎದ್ದಿದ್ದು ನೋಡಿ ಕತ್ತಿ ಒಳಗಿಟ್ಟು ಬಿ ರಾಮನು ಓಡ್ ಹೋದ್ರು ಅಣ್ಣ ಬಂದಾಗ ನಾನು ಚೈತ್ರ ಇಬ್ಬರೇ ನಿಂತಿದ್ವು ಅಣ್ಣನ ಕೈಯಲ್ಲಿದ್ದ ಬೆತ್ತ ನೋಡಿ ನಡೆದದ್ದೇನೆಂದು ಹೇಳಿದರೆ ಬೆತ್ತದ ಏಟು ತಿನ್ನಬೇಕಾಗುತ್ತದೆ ಅಂತ ಹೇಳಿ ಹೆದರಿ ನಾನು ರಾಮನ ಹತ್ತಿರ ಮಾತನಾಡುತ್ತಾ ಇರಬೇಕಾದ್ರೆ ಅವನ ನಾಯಿ ಬಂದು ಖಾಲಿ ಇದ್ದ ಬಚ್ಚಲು ಒಳೆಯೊಳಗೆ ಸೇರಿಕೊಂಡು ಬಿಟ್ಟಿದೆ ಹೊರಗೆಳೆಯಲು ಹೋದರೆ ಕಚ್ಚಲಿಕ್ಕೆ ಬರುತ್ತದೆ ಎಂದು ಸುಳ್ಳು ಹೇಳಿದೆ ತೆರೆದುಕೊಂಡಿದ್ದ ಗಲ್ಲಿ ಬಾಗಿಲು ಓಡಿ ಹೋಗಿದ್ದ ಸಿ ಕೆ ರಾಮ ನಮ್ಮ ಗಾಬರಿಯ ಮೋರೆ ಇವನ್ನೆಲ್ಲ ನೋಡಿ ಅಣ್ಣನಿಗೆ ನಾವು ನಟಿಸುತ್ತಿರುವಷ್ಟು ಮುಗ್ಧರಲ್ಲ ಎನಿಸಿತು ಅಣ್ಣನೂ ನಾಯನ್ನು ಹೊರಗೆ ಓಡಿಸಲು ಯತ್ನಿಸಿದರು ಆದರೆ ನಾಯಿ ಬಚ್ಚಲು ಒಲೆಯ ರಕ್ಷಣೆಯಿಂದ ಹೊರಬರಲು ನಿರಾಕರಿಸಿ ಅಣ್ಣನಿಗೂ ಗುರ್ರೆಂದು ಹಲ್ಲು ತೋರಿಸುತ್ತಾ ಎದುರಿಸಿತು ನಾವು ಏನೋ ತೊಂದರೆ ಮಾಡಿದ್ದರಿಂದ ಅದು ಆತ್ಮರಕ್ಷಣೆಗಾಗಿ ಬಚ್ಚಲು ಒಲೆಯೊಳಗೆ ನುಗ್ಗಿ ಕುಳಿತಿದೆ ಎಂದು ಅಣ್ಣನಿಗೆ ಅನುಮಾನ ಬಂದರೂ ನಾಯಿಯ ಬೊಬ್ಬೆ ತನಿಖೆ ಮಾಡಿ ಸತ್ಯಶೋಧನೆ ಮಾಡಬೇಕಾದಷ್ಟು ಮುಖ್ಯ ವಿಷಯವಾಗಿ ತೋರಲಿಲ್ಲ ಆದ್ದರಿಂದ ಓದಿಕೊಳ್ಳರು ಹೋಗಿ ಅಂದರೆ ಇಲ್ಲಿ ಬಂದು ಚೇಷ್ಟ ಮಾಡ್ತಿದ್ದೀರಾ ಎಂದು ಬೆತ್ತದಿಂದ ನಾಲ್ಕು ಬಾರಿಸಿದ್ರು ಆಮೇಲೆ ನಾಯಿ ಕೊಂಚ ಹೊತ್ತು ಕಳೆದರೆ ಅದಾಗದೇ ಹೋಗುತ್ತೆ ನೀವು ನಡೆಯಿರಿ ಎಂದು ಜೋರು ಮಾಡಿದ್ರು ನಾವಿಬ್ರು ಸದ್ಯ ಇಷ್ಟಕ್ಕೆ ಈ ಹಗರಣ ಮುಕ್ತಾಯವಾಯ್ತಲ್ಲ ಎಂದು ಬೇಗ ಜಾಗ ಖಾಲಿ ಮಾಡಿದೆವು ಆದರೆ ಅದು ಮುಕ್ತಾಯವಾಗಲಿಲ್ಲ ಮಾರನೆಯ ದಿನವೇ ಸಿ ಕೆ ರಾಮನ ತಾಯಿ ನಮ್ಮ ನಾಯಿ ಬಾಲ ನಿಮ್ಮ ಮಕ್ಕಳು ಮುರಿದು ಬಿಟ್ಟಿದ್ದಾರೆ ಎಂದು ಅಮ್ಮನ ಹತ್ತಿರ ಪುಕಾ ತಗೊಂಡು ನಾಯಿಯನ್ನು ಹೇಳ್ಕೊಂಡು ಬಂದಳು ಬಿವಿ ಏಟಿಗೆ ಅದರ ಬಾಲಕ್ಕೆ ಗಾಯ ಆಗದಿದ್ದರೂ ಬಾಲದ ಮೂಳೆ ಮುರಿದೋ ಅಥವಾ ಕುಣಿಕೆ ತಪ್ಪಿಯೋ ಅದರ ಬಾಲ ಅರೆ ಮುರಿದ ಕಡ್ಡಿಯಂತೆ ಅಸಹ್ಯವಾಗಿ ಜೋಲಾಡುತ್ತಿತ್ತು ನಾಯಿ ಬಾಲ ಅಲ್ಲಾಡಿಸಿದರೆ ಅದರ ತುಂಡಾದ ಬಾಲ ಗಡಿಯಾರದ ಪೆಂಡ್ಯೂಲಮ್ ರೀತಿಯಲ್ಲಿ ಅಲ್ಲಾಡುತ್ತಿತ್ತು ರಾಮ ಹೊಡೆತ ತಪ್ಪಿಸಿಕೊಳ್ಳಲು ನಮ್ಮ ಮೇಲೆ ತಪ್ಪು ಹೊರಿಸಿದ್ದರಿಂದ ನಾವು ಅನಿವಾರ್ಯವಾಗಿ ನಡೆದುದೇನೆಂದು ಹೇಳಬೇಕಾಯಿತು ರಾಮನ ನಾಯಿಯನ್ನು ಜಾತಿ ನಾಯಿ ಮಾಡಿಕೊಡಲು ಬೀವಿ ಮಾಡಿದ ಕೆಲಸವೆಂದು ನಾವು ತಪ್ಪನ್ನು ಅವರಿಬ್ಬರ ಮೇಲೆ ಹೋಲಿಸಿದವು ಅದನ್ನು ಜಾತಿ ನಾಯಿ ಮಾಡಬೇಕೆಂಬ ಚಿತಾವಣೆಗೆ ನಾನೇ ಮೂಲ ಕಾರಣ ಎನ್ನುವುದನ್ನು ನಾನು ಹೇಳಲೇ ಇಲ್ಲ ಬೀವಿಯನ್ನು ಅಣ್ಣ ಕರೆಸಿ ಆ ನಾಯಿಯ ಬಾಲವನ್ನೇಕೆ ಮೃದೆ ಎಂದು ಕೇಳಿದಾಗ ಅವನು ಅದು ಮೃದಿದ್ದಲ್ಲವೆಂದೂ ನಾನೇ ಕತ್ತಿ ಕೊಟ್ಟು ಅದನ್ನು ಕತ್ತರಿಸಲು ಹೇಳಿದನೆಂದು ನನ್ನ ಮೇಲೆ ಚಾಡಿ ಹೇಳಿದ ನಾನು ಅವನಿಗೆ ಮನೆಯ ಕತ್ತಿ ಒದಗಿಸಿದ ಸಾಕ್ಷಿ ಇದ್ದುದರಿಂದ ಅವನ ಮಾತನ್ನು ನಂಬಿದ ಅಣ್ಣ ವಿನಾಕಾರಣ ಆ ನಾಯಿಯ ಬಾಲ ಜೋತಾಡುವಂತೆ ಮಾಡಿದ್ದೇಕೆಂದು ನನಗೆ ನಾಲ್ಕು ಬಿಗಿದ್ರು ಅದನ್ನು ಜಾತಿ ನಾಯಿ ಮಾಡಿ ಅನಂತರ ಅದರ ಮರಿತಂದು ಸಾಕಬೇಕೆಂಬ ಯೋಚನೆಯಿಂದ ಇಷ್ಟೆಲ್ಲ ಶುರುವಾಯಿತು ಎಂದು ವಿವರಿಸುವುದು ನನ್ನ ಆ ವಯಸ್ಸಿನ ವಾಕ್ ಸಾಮರ್ಥ್ಯಕ್ಕೆ ಮೀರಿದುದಾಗಿತ್ತು ಆದ್ದರಿಂದ ಬಾಲ ಕತ್ತರಿಸಿದರೆ ಜಾತಿ ನಾಯಿಯಾಗುತ್ತದೆ ಬಿವಿಯೇ ಹೇಳಿದ ಎಂದು ನಾನು ನನ್ನ ವಿತಂಡವಾದಗಳನ್ನು ಮಂಡಿಸಿದೆ ಅದರಿಂದಲೇ ಅದರಿಂದೆಲ್ಲ ನಮ್ಮ ತಂದೆಯವರಿಗೆ ನಡೆದದ್ದೇನೆಂಬುದರ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಕ್ಕಿತೆಂದು ಹೇಳಲಾಗುವುದಿಲ್ಲ ಆದರೆ ಸ್ಥೂಲವಾಗಿ ನಮ್ಮ ನಾಯಿ ಸಾಕುವ ಚಪಲದ ದೇಸೆಯಿಂದ ಇದೆಲ್ಲ ನಡೆಯುತ್ತಿದೆ ಎಂದು ಅವರಿಗೆ ಅನ್ನಿಸಿರಬಹುದು ಪಾಪ ಸೀಕೆ ರಾಮನ ನಾಯಿ ತನ್ನ ತನ್ನ ಹಾಸ್ಯಾಸ್ಪದ ಬಾಲದೊಂದಿಗೆ ಎಲ್ಲರ ಕುಚೋದ್ಯದ ವಸ್ತುವಾಗಿ ಅನೇಕ ವರ್ಷಗಳವರೆಗೆ ಅಲ್ಲೇ ಓಡಾಡಿಕೊಂಡಿತ್ತು ನಮ್ಮ ವಿಶ್ವಾಸ ದ್ರೋಹವನ್ನು ದುರ್ಬುದ್ಧಿಯನ್ನು ಕೆಲವೇ ದಿನಗಳಲ್ಲಿ ಕ್ಷಮಿಸಿ ನಮ್ಮನ್ನು ಕಂಡರೆ ಸ್ನೇಹದಿಂದ ತನ್ನ ಪೆಂಡ್ಯುಲಮ್ ಬಾಲ ಅಲ್ಲಾಡಿಸಿಕೊಂಡು ಓಡೋಡಿ ಬರುತ್ತಿತ್ತು ಈ ನಡುವೆ ನಮ್ಮ ಸುಕೃತವೆಂಬಂತೆ ಮನೆಗೆ ಒಂದು ದಿನ ಒಬ್ಬ ಕಳ್ಳ ನುಗ್ಗಿದ ಅಂಥ ದರೋಡೆಯನ್ನೇನೂ ಅವನು ಮಾಡದಿದ್ದರೂ ನಮ್ಮ ಸ್ಟೋರ್ನ ರೂಮಿನ ಸ್ಟೋರ್ ರೂಮಿನ ಬೀಗ ಹೊಡೆದು ಕೆಲಸ ಕೆಲ ವಸ್ತುಗಳನ್ನು ಮನೆಯ ಹಿಂಭಾಗದಲ್ಲಿದ್ದ ಲೈಟು ಬಲ್ಬ್ನಲ್ಲಿ ನಲ್ಲಿ ಇತ್ಯಾದಿಗಳನ್ನು ಕದ್ದೊಯ್ದಿದ್ದ ನನಗೆ ಅವನು ಏನೇನೋ ಕದ್ದಿದ್ದ ಎನ್ನುವುದರ ವಿವರಗಳು ನೆನಪಿಲ್ಲ ಬೆಳಗ್ಗೆ ಎದ್ದಾಗ ಸ್ಟೋರಿನ ಬೀಗ ಮುರಿದು ಬಿದ್ದಿದ್ದು ಅಕ್ಕಿ ಚೀಲ ರೂಮಿನ ಹೊರಗೆ ಬಿದ್ದಿದ್ದು ಅಣ್ಣ ಪೊಲೀಸ್ ಪೇದೆಯೊಬ್ಬನ ಜೊತೆ ಮಾತಾಡುತ್ತಿದ್ದುದು ನೆನಪಿಗೆ ಬರುತ್ತದೆ ಅಣ್ಣ ಒಬ್ಬ ಆಚಾರಿಯನ್ನು ಕರೆದುಕೊಂಡು ಬಂದು ಸ್ಟೋರಿಗೆ ಬಲವಾದ ಚಿಲಕ ಬೀಗಗಳನ್ನು ಹಾಕಿ ಬಂದೋಬಸ್ತ್ ಮಾಡಿಸಿದರು ಆದರೆ ಆಚಾರಿ ಕೆಲಸ ಮಾಡುತ್ತಾ ಇಂಥ ಬೀಗ ಹಾಕಿದರೂ ಕಳ್ಳರು ಮುರಿಯುತ್ತಾರೆಂದು ಹೇಳಿ ಕಳ್ಳರನ್ನು ತಡೆಗಟ್ಟಲು ಒಳ್ಳೆ ನಾಯಿ ಸಾಕುವುದು ಅತ್ಯುತ್ತಮ ಉಪಾಯ ಎಂದು ಸಲಹೆ ಕೊಟ್ಟ ಇವೆಲ್ಲದರ ಪರಿಣಾಮವಾಗಿ ಅಣ್ಣ ನಾವು ಒಂದು ನಾಯಿ ಸಾಕೋಣವೆಂದು ತೀರ್ಮಾನಿಸಿದರು ಶಿವಮೊಗ್ಗದ ನಮ್ಮ ಅಜ್ಜನ ಮನೆಯಲ್ಲಿ ಟಿಪ್ಪು ಮಾಂಬಿ ಡೂಲಿ ಮೊದಲಾದ ಅನೇಕ ನಾಯಿಗಳಿದ್ದವು ಅವುಗಳಲ್ಲಿ ಯಾವುದಾದ್ರೂ ಮರಿ ಹಾಕಿದರೆ ಒಂದು ಮರಿ ತರಿಸೋಣ ಎಂದು ನಿರ್ಧರಿಸಿದರು ಕತೆ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ಕೊಂಡಿದ್ದೀನಿ ಕಥೆಯನ್ನು ಕೇಳಿದಂಥ ತಮ್ಮೆಲ್ಲರಿಗೂ ಹೃದಯ ಸ್ಪರ್ಶಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ ನಮಸ್ಕಾರ